ನೋಯ್ ಹಡಿಸಿ ಮಗ ಎಲ್ಲರೂ ಹೇಳಕ್ ಹೋಗ್ಬಿಡ್ತಾನೆ ಮಗ ನೀರಿದ್ರ.
ಅಯ್ಯವ್ವ ಹೆತ್ತ.
ಎಲ್ಲೇ
ಏ ಏನು?
ಎಲ್ಲಿದಿಲ್ಲ?
ಏ ಇಲ್ಲೇ ಅದನ್ ತಡಿಯೋಪ್ಪ, ಕಲ್ ಬಂಡಿ ಅಂತೇಲೆ.
ಏ ಪಟ್ಟನ ಬಾರ ಅವರ ಹೊಲಸು ವಾಸನೆ ಏನು ಹಡಿಸಿ ಮಗ ಇದೀವಿಲ್ಲ ನೀ.
ನೀ ಯಾಕೆ ವಾಸನೆ ಕುಡಿತೀವ ಮಾರ? ಸುಮ್ ಮುಚ್ಚೋಂಗ್ ಕುಂದ್ರ ನೀ ಬಾ ಮೂಗದ್ವ.
ಈ ಗಾಳಿ ಬರತ್ತದ ಮಗನೇ ವಾಸನೆ ಇಲ್ಲಿ.
ಸುಮ್ಮಿರು ಮಾರ, ಸ್ವತಂತ್ರವಾಗಿ ಹೇಳಾಕರ ಕುಂದ್ರಾಕ್ ಬಿಡ.
ಏನು ಹೇಳ್ತೀವಲ್ಲ ಚಂತನ ಇಪ್ಪತ್ನಾಲ್ಕು ತಾಸು ಬರೀ ಹೇಳಿದ್ರಾಗ ಇರ್ತೀಯಲ್ಲ.
ಹ್ಞೂ ಮತ್ತ ಬೆಳಿಗ್ಗೆ ಎರಡು ಸಲ, ಮಧ್ಯಾಹ್ನ ಎರಡು ಸಲ, ಸಂಜೆಗೆ ಎರಡು ಸಲ, ರಾತ್ರಿ ಎರಡು ಸಲ.
ದನ ತಿಂದ ತಿಂತಿ ಮಗನೇ, ಮತ್ತು ಬರ್ಲಾರ ಬಿಡ್ತದ ಏನದ?
ಮತ್ ಕರಗಿಸ್ಬೇಕಲ್ಲ ಅದನ್ನೆಲ್ಲ.
ಸುಸ್ಮಿ ತಿನ್ಬೇಕಪ್ಪ, ಬಾ ಜಲ್ದಿ.
ಬಂದ್ ತಡಿಯೋ ಮಾರ, ತೊಳ್ಕೊಳತ್ತನ್ ತಡಿಯ.
ಏ ಏನು ಬರಗಟ್ಟೆ ಕೂತೀವಲ್ಲ ಹಡಿಸಿ ಮಗನೇ, ವಾಸನೆ ಸಾಗ ನೋನು ಊರು ತುಂಬ ಮಂದಿ ಸ ಹೊಲಸು ಮಾಡ್ಕೊತ ಬಾರ್ಲಿ. ಎಲ್ಲಿದಿ?
ಏ ಬರಾತನ್ ತಡಿಯೋ ಮಾರ, ಯಾಟ್ ಅರ್ಜೆಂಟ್ ಮಾಡತ್ತೀನಿ ನೀನಂತವ? ಎದಕ್ ಹೋಗ್ಕೊಳತ್ತಿ?
ಎಟ್ಟತ್ತಲ್ಲಿ ಹೋಗೋದದ ಹಡಿಸಿ ಮಗನೇ?
ಒಂದ್ ತಾಸು ಹೋಗೇನ, ಹತ್ತು ನಿಮಿಷ ಹೋಗೇನಿ.
ಏನು ಹತ್ತು ನಿಮಿಷ ಅಲ್ಲಿ ಊರು ತುಂಬ ಹೊಲಸು ನಾ ವಾಸನೆ ಬರ್ಕೋತ ಮಗನೇ.
ಹೌದ್ ಮತ್ತ ಮೊನ್ನೆ ಒಂದ್ ಕುಬ್ಸಕ್ ಹೋಗಿದ್ವಲ್ಲ, ಅವ್ರು ಶಿಸ್ತ ತುಪ್ಪ ಹ್ಞೂ ಅಂತ ಹಾಕ್ಬಿಟ್ಟಾರ, ಹ್ಞೂ ಅಂತ ತಿಂದಿನಿ, ಶಿಸ್ತ ಹೇಳಾಕತ್ ಬಿಟ್ಟಿನಿ. ಅದ್ರ ತಾರ ಹಂಗೆ ಅಳಕ ಬರಾಕತ್ತೈತಿ.
ಸ್ವಲ್ಪ ಸ್ವಲ್ಪ ತಿನ್ಬೇಕು, ಸ್ವಲ್ಪ ಸ್ವಲ್ಪ ಹೇಳ್ಬೇಕು.
ಅವ್ರು ಹಾಕಂತ ಅಂದ್ಕೂಡ್ಲೆ ಫುಲ್ ಚಮಚಲಿ ಹಾಕ್ಬಿಟ್ರಪ್ಪ.
ಹೆಡಿಗಟ್ಲೆ ತಿಂದು ಹೆಡಿಗಟ್ಲೆ ಹೇಳ್ತಾರೆ ಹಡಿಸಿ ಮಗನೇ.
ಹೌದ್ ಮತ್ತ ಅದು ಶಿಸ್ತ ತಿಂದ್ಬಿಟ್ ನೀವು, ಅದು ವಾಸನೆ ಸದಕ್ ಹಂದಿ ಸತ್ತಲ್ದ ನನ್ನ ವಾಸನೆ.
ಏ ನೀ ಏನದಿ ಕೆಟ್ಟ ಅನ್ಪಡ್ದಂಗೆ ನಿನ್ನ ಮ್ಯಾಲೆ ನೀನು ಎಲ್ಲಿ ಊಟ ಕರ್ಕೊಂಡು ಹೋಗಲ್ಲ.
ಯಾಕೆ ದೋಸ್ತ?
ಏನೋ ದೋಸ್ತ, ಅಲ್ಲಿ ಮಂದಿ ಮನೆಗೆ ಎಲ್ಲರೂ ಊಟಕ್ಕೆ ಹೋದಾಗ ಅವ್ರು ನೀ ಹೇಳ್ದಂಗೆ ಕೇಳಬೇಕು.
ಆಯ್ತು ಕೇಳ್ತೀನಿ, ಆದ್ರೆ ನೀ ಹೇಳ್ದಂಗೆ ಕೇಳಲ್ಲ ಮತ್ತ ನಾ.
ಏನು ಹೇಳ್ದಂಗೆ ಕೇಳಬೇಕು? ಕಾಲ್ ಮಾಡ್ತೀನಿ ಆಯ್ತು, ನನ್ನ ಜೊತೆ ನಂಬರಕ್ಕೆ ಹೋಗ್ಬೇಡಿ, ನಾ ಒಬ್ಬನೇ ಊಟ ಮಾಡಿ ಬರ್ತೀನಿ.
ಯಾಕ? ಏ ಇಲ್ಲ ಇಲ್ಲ ದೋಸ್ತ, ಇಲ್ಲ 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 ಇಲ್ಲ, ತಪಾತ್ ತಪಾತ್. ಕಾಲ್ ಬೀಳಂದ್ರೆ ಕಾಲ್ ಬೀಳಲ್ಲ ಮತ್ತೆ.
ಹಾಂ, ಕಾಲು ಬೀಳ್ಕೊಂಡು ಕಾಲ್ ಮಾಡ್ತೀನಿ ಮಗ ನೀನು.
ಹಾಂ ಆಯ್ತು, ಇನ್ನೊಂದ್ಸಲ ಹಂಗೆ ಮಾಡಲ್ಲ.
ನಾಳೆ ಊಟಕ್ಕೆ ಹೋಗೋದಲ್ಲಿ ಸ್ವಲ್ಪ ಸ್ವಲ್ಪ ತಿನ್ಬೇಕು, ಹೆಡಿಗಟ್ಲೆ ತಿಂದು ಹೆತ್ಗತ್ತು ಅಡ್ಡಾಡ್ಬೇಡ.
ಹೌದಾ? ಸ್ವಲ್ಪ ಜಾಸ್ತಿ, ಸ್ವಲ್ಪ ಅಷ್ಟೇ ಇಷ್ಟು.
ಏನು ಜಾಸ್ತಿ ಗೊತ್ತದ ಹೆಡ್ಸಿ ಮಗನೇ. ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಕಿಮ್ಮತ್ನಾಗಿರು, ಸ್ವಲ್ಪ ಹೆಂಗಿರ್ಬೇಕು, ಸ್ವಲ್ಪ ಶಿಸ್ತಿರ್ಬೇಕು ಸ್ವಲ್ಪ.
ಆಯ್ತು ಆಯ್ತು, ಹಿಂಗೆ ಹಿಂಗೆ ಇರ್ಬೇಕು. ಹಾಂ
ಆ ಚಡ್ಡಿ ಪಡ್ಡಿ ಹರ್ಕೊಂಡು ಇಡ್ತಿಲ್ಲ ಎಲ್ಲ ಕಡೆ.
ಅಲ್ಲಿ ಕುಂದ್ರತ್ ಮುಂದೆ ಹರಿತು ಸ್ವಲ್ಪ.
ಕುಂಡ್ಯಾ ನನ್ನ ಮಾತು ಕರೆಕ್ಟಾಗಿ ಕೇಳು. ನಾಳೆ ಫಂಕ್ಷನ್ ಅದ, ಆ ಫಂಕ್ಷನ್ಗೆ ಹೋಗೋದದ, ಊಟಕ್ಕೆ ಹೋಗೋದು.
ಹಾಂ ಕೇಳತ್ತು. ಹಾಂ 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 ಹಾಂ
ಅಲ್ಲಿ ಹೋಗಿ ಅವ್ರ ಕೈ ಬಿದ್ದೆ ಕಾಲು ಬಿದ್ದೆ ಅದೆಲ್ಲ ಮಾಡಕ್ಕೆ ಹೋಗ್ಬೇಡ.
ಹಾಂ ಹಾಂ
ಸ್ವಲ್ಪ ಇದು ಮೇಂಟೈನ್ ಮಾಡು, ಹವಾ ಮೇಂಟೈನ್ ಮಾಡು. ಹೋಗಿ ಮತ್ತು ಮೇಂಟೈನ್ ಮಾಡ್ಲಿಕ್ಕಂತ ದಿನ ನಾ ಮನೆಗೆ ಮುಂದೆ ಬಾ,
ನಿನ್ನಂಗೆ ಮೇಂಟೈನ್ ಮಾಡಕ್ಕೆ ಬರಲ್ಲ ನನಗೆ. ಎದಕ್ಕ?
ಸಂಡಸ್ ಬಳ್ಕೊಂಡು ಹೋಗತಿ.
ಯಾರ್ದ?
ನಂದು ಏನು ಮಾತಾಡ್ತೀವಲ್ಲ ಕೆಟ್ಟ ಉಪೇದ ಉಪೇದ ಇಲ್ಲ ನೀ.
ಎದಕ್ಕೆ ಮರ? ಆಯ್ತು, ಏನು
ನಡಿ ಕಾಲು ಹೊತ್ತು ಸ್ವಲ್ಪ.
ಯಾಕ?
ಆ ಬಾಜು ಮನೆ ಪರಿಮಳದಳ, ಅವ್ರ ಮನೆ ಕಾಂಪೌಂಡ್ರ್ ಜಿಗದೆ ಯಾಕೆ ಬಡಿತೆ ಅಂತ ಪರೆ ಕಾಂಪೌಂಡ್ರ್.
ಹಾಂ ಹಾಂ ಎಲ್ಲಾರು ಕಡಿತೇನೆ ನಾ ಅದು ಮತ್ತ?
ನಾ ಎಲ್ಲಿ ಕಡಿತಾನ ಅವ್ನು? ನಾಯಿ ಅದ ಅವ್ರ ಮನ್ಯಾಗ, ಅವ್ರ ಅಪ್ಪನೇ ದೊಡ್ಡ ನಾಯಾಗ ನಮಗ.
ಇಲ್ಲ, ಅದೇ ಅವನೇ ಹೇಳತ್ತಿನ.
ಇಲ್ಲೇ ಇಲ್ಲೇ ಬಡಿತು ಕಾಂಪೌಂಡ್ರ್. ನಾನು ನಾ ರಾತ್ರಿ ಪಟಕನ ಜಿಗದ್ ಬಿಟ್ಟೆ, ಹಾರಿಬಿಟ್ಟೆ, ಬಡಿತು.
ಹಾಂ ಮುರ್ಲಿಲ್ಲ ಏನು ಕಾಲ?
ಕಾಲು ಯಾಕೆ ಮುರಿತದ?
ಮುರ್ಬೇಕಾಯ್ತು ನೋಡಿ.
ಮುರಿದ್ರ ತೊಗೊಳ ಮಟ್ಟ.
ಇಲ್ಲ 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 ತೋ ತಪ್ಪಾತ್ ತಪ್ಪಾತ್.
ಕುಂಡೆ, ನಿನ್ನ ಹೆಸರು ಕುಂಡೆ ಅಂತ ಇಟ್ಕೊಂಡು ಏನು ಹೊಲಸದೆಯಲ್ಲ, ಹೆಸರು ತಕ್ಕದೆಯಲ್ಲ ನೀ.
ಹೆಂಗ?
ಏನು ಹೊಲಸು ಹಡಿಸಿ ಮಕ್ಕಳದಿರಲ್ಲ ನೀ.
ಏನಾತ?
ಏನಾಯ್ತು? ಸೊಕ್ಕ ಸೊತ್ತು ಮರೆ ಕಾಲ ಪಾಪ ಅಲ್ಲೇ ಬ್ಯಾನಾಗದ ನೀನು. ಅವ್ನು ಅಲ್ಲೇ ಚಿಕ್ತಲ್ಲ, ಸ್ವಲ್ಪ ದೂರ ಚಿಕ್ಕ ಕಡೆ, ದೂರ ಚಿಕ್ಕ ಅಲ್ಲಿ ಚಿಕ್ಕೋ ಅಲ್ಲಿ.
ಇಲ್ಲಿ ಹೆಚ್ಚಕ್ಲ್ಯಾ? ಇಲ್ಲ ಇಲ್ಲ
ಹಾಂ ಹಾಂ ಅಪ್ಪ.
ಎಟ್ಟು ಮಾಡ್ತೀವೋ ನೀನು? ಅಲ್ಲಿ ಹೋಗಿ ಮಂದಿ ಕಂಪೌಂಡ್ ಹಾಕಿ ಆತನ
ಹಾಂ, ಮತ್ತೆ ಜಿಗ್ಲಾರ ನಿಂತು ಹೊಯ್ಕೊಳ್ಳೇನು
ಹೊಯ್ಕೋಬೇಕಿಲ್ಲ. ಎಣ್ಣೆ ತಂದು ಕೊಡ್ತಿದ್ದೆ ನಾನು ಫೋನ್ ಹಚ್ಚಿರ.
ನೀ? ಜ್ವಾಲ ಸುರ್ಸು ಹಡಿಸಿ ಮಗ, ನೀನು ಕರ್ಕೊಂಡು ನಿಂತು ಹೊಯ್ಕೊಳ್ಳೇನು?
ಎಷ್ಟೊತ್ತಿಗೆ ಇದ್ದಿ ರಾತ್ರಿ?
ಎರಡೂವರೆ ಆಗಿತ್ತು.
ಎರಡು ಊರಿಗೆ?
ಮತ್ತು
ನಾ ಹತ್ತು ಗಂಟೆ ಒಂಬತ್ತು ಗಂಟೆಗೆ ಹೋಗ್ಯಾಣ ಅಂತ ಮಾಡೇನಿ.
ಹತ್ತು ಗಂಟೆ ಒಂಬತ್ತು ಗಂಟೆ ಹೋಗ್ಮರಿ ಅವ್ರ ಊಟಕ್ಕೊಲ್ಲೇನು ಹಡಿಸಿ ಮಗನೇ?
ಮತ್ತೆ ಎದಕ್ಕೆ ಹೋಗಿದ್ದಲ್ಲ?
ಕಬಡ್ಡಿ ಆಡಕ್ಕೆ ಹೋಗಿದ್ನೆ ಅದಕ್ಕೆ.
ಕಬಡ್ಡಿ ಆ ನನ್ನ ಬಿಟ್ಟ.
ನಾನು ಇಬ್ಬರು ಒಂದೇ ಆಡ ನಾನು ಕಬಡ್ಡಿ ಕೂತಂದ್ರೆ ಹಡಿಸಿ ಮಗನೇ ನೀನು.
ಮತ್ತು ಅವ್ರ ಅವ್ರಪ್ಪ ಅದಾರಲ್ಲ, ಅದಕ್ಕೆ ಅವ್ನ ಕರ್ಕೊಂಡಾಡಿ ಅಂತ ಮಾಡಿನ.
ಅವ್ರ ಅಪ್ಪನ ಕರ್ಕೊಂಡು ಕೋಲಾಟ ಅಲ್ಲ ಅಣ್ಣ. ಏನು ಮಾತಾಡ್ತೀವೋ ನೀನು? ನೀನು ಮತ್ತೆ ಕಾಲಲ್ಲೇ ದೂರ ಹೊತ್ತು ಇಲ್ಲಿ ಹೊತ್ತು ಇಲ್ಲಿ ಹೊತ್ತು ಇಲ್ಲಿ ಹೊತ್ತು
ಮತ್ತೆ ಎದಕ್ಕೆ ಜಿಗ್ಯಾಕ ಹೋಗಿದ್ದು ಮಾರ್ಯಾ ಇಟ್ಟು ನೂಸ್ಕೊಂಡ?
ಹೊಕ್ಕೋಸಲ್ಲ ಕಾಲ.
ಹ್ಞೂ ಹ್ಞೂ ಆತು. ಏನು
ಆಯ್ತಳ, ನಿನ್ನ ಹಂಗೂ ನಿನ್ನ ಮದುವೆ ಆಗುತ್ತೆ ನಾಟೆ. ಆಮೇಲೆ ನಿಮ್ಮ ಮನೆಗೆ ಬಂದ್ಬಿಡ್ತೀನಿ ಅಪ್ಪ, ಇಬ್ರು ಕೂಡ ಆಡಮಲ್ಲ ಕಬಡ್ಡಿ.
ಯಾವ್ದಕ್ಕ?
ಕಬಡ್ಡಿ
ಏನು ಕಬಡ್ಡಿ? ಹೋಗು ನೀನು, ಹೊಡೆದ ಬಿಡ್ತಾರ ಮತ್ತ ಬಂದೆ ಅಂದ್ರ.
ಗೊತ್ತಾತಿಲ್ಲ ಈಗ?
ಹ್ಞೂ
ಇವತ್ತು ನನಗಂತಿಲ್ಲ ಹಡಿಸಿ ಮಗನೇ. ಇಬ್ಬಿಬ್ರು ಮಾಡ್ತಾರಣ್ಣ.
ಇಲ್ಲಿ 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 ಗೊತ್ತಾತ.
ಒತ್ತು ಸೊಕ್ಕ ಸೊತ್ತು
ಹಾಂ
ಅಕ್ಕ ಅಕ್ಕ ನನಗೆ ನೀನು ಬೇಕಕ್ಕ.
ತಮ್ಮ ತಮ್ಮ ನನಗ ನೀ ಬ್ಯಾಡಪ್ಪ.
ಅಕ್ಕ ನಾ ಯಾಕೆ ಬೇಡಕ್ಕ?
ಏ ನಿಂಗೆ ತೊಗೊಂಡು ಏನು ಮಾಡೋದಲ್ಲಿ ಕರಗದೀನಿ. ಬಾಜು ಬಾಜು ಹೊಂಟ್ರ ಮಂದಿ ಅಂತಾರ ನನಗ, ಏ ಇವ ನಿಮ್ಮ ತಮ್ಮ ಏನಂತ ಕೇಳ್ತಾರ, ಹಂಗದೀನಿ ಹೊಲಸು.
ಅಕ್ಕ ನೀ ಏಟ್ ಬೆಳಗದಿಕ್ಕ, ನಾ ಯಾಕೆ ಕರ್ಗದಿನ್ಕ?
ನಾ ಎದಕ್ಕೆ ಬೆಳ್ಳಗದೀನಿ ಹೇಳೇನ? ನಮ್ಮವ್ವ ನಂಗೆ ಹೊಟ್ಲಿದ್ದಾಗ ಫೇರನ್ ಲವ್ಲಿ ನುಂಗ್ಯಾಳ, ಅದ ನಿಂಗೆ ಹೊಟ್ಲಿದ್ದಾಗ ಇಡ್ಲಿ ನುಂಗ್ಯಾಳ, ಅದಕ್ಕೆ ನೀ ಹಿಂಗೆ ಹುಟ್ಟಿ.
ಹಾಂ ಹಾಂ ಅಕ್ಕ, ಇಡ್ಲಿ ನುಂಗ್ಯಾಳ ಅಕ್ಕ, ಅದಕ್ಕೆ ನಾ ಇಟ್ಟು ಕರ್ಗ ಹೋಗ್ತೀನಿ ಏನ್ಕ?
ಹಾಂ ಹಾಂ, ಅದಕ್ಕೆ ನಿಂಗೆ ಯಾರೂ ಸೇರೋದಿಲ್ಲ.
ಈಗ ನಾ ಬೆಳಗಾಗಕ್ಕೆ ಏನು ಬೇಡ ಏನ್ಕ?
ಬೆಳಗಾಗಕ್ಕ ನೋಡೋಣ, ಅದಕ್ಕೊಂದು ಕ್ರೀಮ್ ಕಂಡು ಹಿಡಿಯೋ ನಾನು ನೀ ಕೂಡಿ.
ಹಾಂ ಹೌದಾ ಅಕ್ಕ?
ಹಾಂ, ಒಟ್ಟು ನಮ್ಮ ತಮ್ಮ ಬೆಳಗಾಗ್ಬೇಕು ನೀ.
ಹಾಂ ಅಕ್ಕ,
ಹಾಂ, ನನ್ನ ಜೋಡಿ ಹೊಂಟ್ರ ಮಂದಿ ಗುರ್ತಾ ಇಡ್ಬೇಕು, ಹಾಂ ಶ್ವೇತಾಗಳು ತಮ್ಮ ಅನ್ಬೇಕು.
ಹೌದೇನ್ಕ?
ಹಾಂ,
ಮತ್ತು ನೀ ಇಟ್ಟು ಆಯ್ತು ಹುಟ್ಟಿಯಲ್ಲಕ್ಕ,
ಅದೇ ಏನು ಹೇಳತ್ತೀನಿ ರೀ, ನಮ್ಮವ್ವ ಫೇರನಲ್ಲಿ ನುಂಗ್ಯಾಳ ನಂಗೆ ಹೊಟ್ಲಿದ್ದಾಗ.
ನನಗೆ ಅವ್ವ ಪೆರೋಲಲ್ಲಿ ನುಂಗ್ಬೇಕಿಲ್ಲ?
ಅದ ನೀ ಬ್ಯಾಡಾಗಿ ಅದಕ್ಕೆ ಕರಿ ಇಡ್ಲಿ ನುಂಗ್ಯಾಳ.
ಹೌದಾ?
ಹಾಂ.
ಆಯ್ತು ಬಾ.
ಆತು ಪುಂಡು, ನಾ ಇನ್ನೊಂದ್ಸಲ ಎಲ್ಲಾರು ಕರ್ಕೊಂಡದಾಗ.
ಸ್ವಲ್ಪ ಸ್ವಲ್ಪ ತಿನ್ಬೇಕಾ?
ಹಾಂ ಆತು ಆತು.
ಮತ್ತು ಹೂವು ತಿನ್ಬೇಡ.
ಹಾಂ
ಯಾರು ಲೇಕಿ
ಬಾಜು ಮನೆ ಓಪ ಆಚೆ ಕಡೆ ಪಾರಿಮಳ ಮಗಳ.
ಇಟ್ಟು ದುಡ್ಡಕ್ಕೆಗಳ?
ಹಾಂ ಮತ್ತ ನೋಡಿಲ್ಲೇನ?
ಹೌದಲ್ಲ, ನಾನು ನೋಡಿಲ್ಲ ಅವನೇ.
ನಿನ್ನೆ ಬಂದಾಳೋಪ.
ಹೌದು, ಅದ ಅದು ಯಾರು ಕರಿಯಕಣ
ಹಾಂ ಅವ್ರ ತಮ್ಮ ಇರ್ಬೇಕವ.
ಹಂಗೆ
ಹಾಂ
ಬಾಟ್ಲಿ ತಗೋರ, ಎಲ್ಲ ಸಡಸ್ ಬಿಡ್ತದ ತಗೋ.
ಆಯ್ತು, ನನಗೆ ಬರ್ತದಲ್ಲ.
ಬರ್ಲಿ ಪಟ ನೋಡಿ ಬರ್ಲಿ.
ಈ ಎಷ್ಟ್ ಸ್ಪೀಡ್ ನಡಿತೀವಲ್ಲಿ, ನನ್ ಕಾಲ್ ನುಸಾಕತ್ತು.
ಹಾಂ.
ಹಂಕೈಲಿ ಒಂದ್ ಎರಡು ನಿಮಿಷ ಕೂತ್ ತಗೊಂಬಾ.
ಕೂಡ್ತೆ ಅಕ್ಕ?
ಹ್ಞೂ.
ಆಯ್ತು ಹೇಳ್ಕ, ಕೂಡು.
ನೀ ಕುಡುದಿಲ್ಲ?
ಇಲ್ಲಕ್ಕ.
ಬಾ ಬಾ ಕೂಡ್ ಬಾ.
ಎಲ್ಲಿ ಹೇಳ್ಕ?
ಬಾ ಬಾ ಕೂಡ. ಮತ್ತೆ ನಿಂದ ಯಾಕ?
ನಿಂದಿರ್ತೀನಿ ಕಣ.
ಬಾ ಬಾ ಇರ್ಲಿ ಕೂಡ. ಮತ್ತೆ ಆಮೇಲೆ ಅನ್ಬಾರ್ದು ನೀ ಯಾಕೆ ಹೋಗ್ಬೇಕಿನ ಕೂತಾಳ ತಂದು.
ಎಲ್ಲಿ ಹೇಳ್ಕ? ಅಕ್ಕ, ನೀ ಮದ್ವೆ ಮಾಡ್ಕೊಳ್ಳೋ ಹುಡುಗ ಹೆಂಗಿರ್ಬೇಕಕ್ಕ?
ಹ್ಞೂ ಹೇಳಪ್ಪ. ಹೆಂಗಿರ್ಬೇಕಂದ್ರ ಅವ ದಾರು ಕುಡಿಬೇಕು ಮೊದಲು.
ದಾರು ಕುಡಿಬೇಕಕ್ಕ?
ಹಾಂ, ಸಿಗರೇಟು ಸೇದ್ಬೇಕು, ಮತ್ತು ಪಟ್ ಪಟ್ಟಿ ಚಡ್ಡಿ ಹಾಕೊಂಡು ತಿರ್ಗಾಡ್ಬೇಕು ಅವ.
ಹಾಂ ಹಾಂ ಹಾಂ
ಮತ್ತು ಛಾಟಿ ಇರ್ಬೇಕು, ಮತ್ತು ಬಾಡಿ ಇರ್ಬೇಕು ಅವ್ನಿಗೆ ಫಸ್ಟ್ ಕ್ಲಾಸ್, ಮನಗಂಡು ಹೇರ್ ಸ್ಟೈಲ್ ಇರ್ಬೇಕು, ಮತ್ತು ಚಪ್ಪಲ ಫುಲ್ ಗಿಚ್ ಹಾಕೋಬೇಕು ಅವ.
ಹಾಂ ಅಕ್ಕ. ಹಾಂ ಅಕ್ಕ. ಹಾಂ ಅಕ್ಕ.
ಅವ ಹೊಂಟ್ರ ಈಕಿಂದ ಒಂದು ಜೋಡಿ ಮಸ್ತ್ ಐತೆ ಅನ್ಬೇಕು ನೋಡು.
ಹೌದಾ ಅಕ್ಕ?
ಹ್ಞೂ, ಅಂತ ಹುಡುಗ ಇರ್ಬೇಕು.
ಹಿಂಗೆಲ್ಲ ಇರ್ಬೇಕೇನಕ್ಕ?
ಹಾಂ, ಮತ್ತು ನಿನ್ನ ಹೆಂಡ್ತಿ ಹೆಂಗಿರ್ಬೇಕು?
ಇಲ್ಲಪ್ಪ, ನಾ ಮದ್ವೆ ಮಾಡ್ಕೊಳಲ್ಲಕ್ಕ.
ನಿನಗೆ ಯಾವ ಕೇರ್ ಕೊಡ್ತಾ ಬಿಡು ಹೆಣ್ಣು.
ಅಂಥವು ಸಿಗ್ತಾನ ಅಕ್ಕ ನಿನಗೆ?
ಏ ಸಿಗ್ತಾ ಸಿಗ್ತಾನ, ಸಿಗ್ಲಾರ್ದ ಹೆಂಗೆ ನೋಡಿಲ್ಲಗ. ಇವ ವಿಡಿಯೋ ನೋಡು ಎಷ್ಟು ಚಂದ ಮಾಡ್ತಾನೆ.
ಲೇ, ಇದು ಏನು ಹತ್ತಲಾಗ್ಯದಲ್ಲ, ಆಕಿ ಬಿಲ್ಡಪ್ ಕೊಡ್ಕೋರ.
ಹಚ್ಚು ನೀನು, ಹತ್ತು ಚಂದ ಹಚ್ಚು. ಹ್ಞೂ, ಹಚ್ಚು ಹಚ್ಚು. ಹಾಂ, ಹತ್ತು ಹತ್ತು ರೂಪಾಯಿ ಕೊಟ್ಟತ್ ಮಕ್ಕಲ್ಲ ನಮ್ಮ. ಏನು ಬರ್ರಿ, ನಡಿ ನಡಿ ಅಲ್ಲಿ ಹೋಗು.
ಆಕಿ ಹೋಗಿ ಬಡ್ಸ್ ನೋಡ್ಲೆ.
ನೀ ಹಾರಾಡ್ತಿ, ಅಲ್ಲೇ ಹೋಗು ನಡಿ.
ಅಲ್ಲ ಇರ್ಲ ಬಲೆ ಪಟಣ.
ಹಾಂ ಹಾಂ, ಇರಿ ಇಲ್ಲಿ ನಡಿ ದೋಸ್ತ. ಟಂಟಡಣಾನ್.
ಯಾವಾಗ ತಂದಿಲ್ಲ ಇವೆಲ್ಲ?
ಏ ಇಂಥದ್ರೊಳಗೆ ಎಕ್ಸ್ಪರ್ಟ್ ಅದನ್ನ.
ಇನ್ನು ನನ್ನ ಜೊತೆ ಇದ್ದಲ್ಲೇ.
ಏ ಹೋಯ್ ತನ್ನ ಓಡ್ ಹೋಗಿ.
ಆಕಿ ಕುಡಿದ್ರೆ ಇಷ್ಟ ಆತಲ್ಲ,
ಹಗುರ್ಸಿದು ನೆತ್ತಿಗೇರಿದ ಚಿಪ್ಸ್ ಅದ ಹರ್ಲ್ಯಾ.
ಹೋಗಿ ಬಡಿಲಿಲ್ಲ ನೋಡ್ಲೆ ಆಕಿಗೆ.
ನೀ ಚಂದ ಊದ ತೋ ತೋ.
ತಿನ್ಸಲ್ಲ, ತಿನ್ಸು ಪಟ ತಿನ್ಸು.
ನಾನು ತಿನ್ನಿಸ್ಬೇಕಣ್ಣ ಅದನ್ನು ಕೈಯಾರ ಮಾಡ್ಕೊಂಡ ಮಾಡ್ಕೊಂಡಲ್ಲೋ ನೀ. ಹ್ಞೂ ಹಾಂ, ಕುಡಿ ಮೊದಲ.
ಚಡ್ಡಿ ನೋಡಿ, ಚಡ್ಡಿ, ಸಿಗರೇಟ, ದಾರು
ಹಾಂ, ನಮ್ಮಣ್ಣ ನೀರು ತಿಂದ್ರಿ ನೀವು.
ಯಾರು ಇವ್ರ?
ಬರೀ ಇದ್ರ ಇದ್ರಾಗ ಇದ್ರಾಗೆ ಮಾಡ್ತೀನ.
ಹಾಂ, ಅಟ್ ಸೌಕರ್ದ ನಮ್ಮಣ್ಣ.
ದಿನ ಜಳಕ ಇದ್ರಾಗೆ, ಬ್ರಷ್ ಇದ್ರಾಗೆ.
ಊಟನೂ ಇದೆ.
ಏ ನೀ ನಮ್ಮ ತಮ್ಮನ್ ಮ್ಯಾಗ ಯಾಕೆ ಹೋಗಿ ಬಿಡಾತಿ? ಏ ಯಾರ್ ನೀ?
ಎಲ್ಲ ಪಿದಾದ್ಲ.
ಹಾ, ಯಾರ್ ನಿಂತ ಕೇಳತ್ತಾರ? ಹೆಸರು ಹೆಸರು ಕೇಳತ್ತಿರ ರೊಕ್ಕಕ್ಕೆ.
ಹಾಂ
ಹೆಸರು ಹೇಳು ಮರ್ಯ.
ಇಟ್ಕೊಳ್ಳಿ.
ಏ ಯಾರೋಪ ನೀ? ಇವ ಹೊಲಸು. ಏ ಛೀ
ಹಲ್ಲು ಇದ್ರಲ್ಲೇ ಅಂತ ತಗೋತಾರ್ರಿ. ಹಾ, ನೋಡ್ರಿ ಇಲ್ಲಿ.
ಛೀ.
ನನ್ನ ಬಗ್ಗೆ ಹೇಳು, ನನ್ನ ಬಗ್ಗೆ ಹೇಳು.
ನೋಡ್ರಿ, ನಮ್ಮ ಮನೆ ಏನೇನ್ ಮಾಡ್ತಾನೆ ಅಂದ್ರೆ ದಿನಾ ರೀ, ದಿನಾ ದಾರು ಕುಡಿತಾನ್ರಿ, ದಿನಾ ಸಿಗರೇಟ್ ಸೇತಾನ್ರಿ, ಇದ್ರಲ್ಲೇನ ಜಳಕ ಮಾಡ್ತಾನ್ರಿ ದಾರುಲ್ಲೇ ರೀ.
ಚಡ್ಡಿ ಚಡ್ಡಿ
ಹಾ, ಪಟಾಪಟಿ ದಿನಾ ಚಡ್ಡಿ ಹಾಕೋತಾನ್ರಿ, ದಿನಾ ಬನಿಯನ್ ಹಾಕೋತಾನ್ರಿ, ದಿನಾ ಜಿಮ್ಗೆ ಹೋಗಾನ್ರಿ. ಇನ್ನು ಒಂದೊಂದ್ ಸಲ ರೀ ಮುಕುಡಿನೂ ಇದ್ರಲ್ಲೇನ ತಗೋತಾನ್ರಿ, ದಾರುಲೇನ ರೀ.
ಅವ ಎದ್ರಲ್ಯಾರ ಮುಕ್ಕಳಿ ತಕೊಳಲಕ್ಕ ಅದ್ ಬಂದ್ ನನ್ ಮುಂದೆ ಯಾಕ?
ಏ ನೀ ಸುಮ್ಮಿರು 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 ನೀ.
ಇಟ್ಕೊಳ್ಳಿ ಒಂದು ನಿಮಿಷ. ನಾನು ಫುಲ್ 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 ದಾರು ಕುಡಿತೀನಿ ರೀ ನಾ. ಬಾಡಿನ ಜಿಮ್ ಬಾಡಿ, ಎಲ್ಲ gym body.
ಇವ ಹೊಲಸು. Same comedy piece ಕಾಣತಿ ನೋಡ, ಪಕ್ಕ ಕಾಮಿಡಿ ಪೀಸ್.
ಸಾವ್ಕಾಸ್ ಸಾವ್ಕಾಸ್,
ಎಕಡ್ ಜಿಗದಾಡ್ತೈತಿ ಕತ್ತಿ ಜಿಗದಂಗ ಹೊಲಸು.
ಸಾಕ್ ಸಾಕ್ ಸಾಕ.
ಈ ಬೀಳ್ತಿ ನೋಡು ಮಾರ,
ಏ, ನನಗೇನು ಎಲ್ಲಿ ಬರ ಹಾಕ್ತೀವಪ್ಪ? ಏ ಏ
ನೋಡಿಲ್ಲ ನನ್ನ
ಕಾಮಿಡಿ ಪೀಸ್ ಇವ.
ಏ ಅಯ್ಯೋ, ಸಾವ್ಕಾಸ್ ಸಾವ್ಕಾಸ್, ಕಂಟ್ರೋಲ್ ಮಾಡ್ಕೊರಪ್ಪ.
ಹೇತ್ ಬಿಡೋಲೆ ಇಲ್ಲೇ ಬೋಸಡಿಕೆ, ನಾನೇ ಬಳದು ಬಿಡ್ತೀನಿ.
ಹಾ, ನೋಡಪ್ಪ, ಭಯ ಆಗ್ತಾನ.
ನಿಮ್ಮ ಮೌನ
ಹಾ, ಇನ್ವಾಲ್ ಇನ್ವಾಲ್
ಟಿನಿಗೆ ಬೇಡ ಹೇತಿಗೀತಿ, ಮತ್ತೆ ಬಳೋರು ಯಾರು ಇಲ್ಲ.
ಅಸಹ್ಯ ಮಾಡಕತ್ತಾನ, ಹೊಡೆದ ಬಿಡ.
ಎಷ್ಟು ಹೊಲಸದಾನು ಮಾರೇವ, ಕಾಮಿಡಿ ಪೀಸ್.
ಅಡ್ಡಿ
ಏನ್ ಮತ್ತಿನ್ ಮೈಯಾಗ
ಹೇಳ್ತ್ಯಾ ಚಡ್ಡಾಗ ಹೇಳ್ತೀನಿ,
ಸೊಕಸ ಸೊಕಸ, ನೀರಿಲ್ಲ ಇದ್ರಲ್ಲ ತಗೋಬೇಕಾಕದ.
ಚಡ್ಡಾಗ ಹೆತ್ತಿಲಿ ನೀರ್ದವನ ನೀರ್ದವನ.
ಏ, ನೀರಿಲ್ಲ ಮರೆ, ಹಂಗ್ಯಾಕ್ ಮಾಡತ್ತೀನಿ? ಅದಕ್ಕೆ ಜಿಗದಾಡ್ಬೇಡ ಅಂತ ಅಂದನ.
ಏ ಐತಿ.
ಎಕ್ಸ್ಕ್ಯೂಸ್ ಮೀ, ಒಂದೇ ನಿಮಿಷ. ಹೇ ಮುಕ್ಕು ತಗೊಂಬಂದ್ಬಿಡ್ತಿಲ್ಲ ಗುರಿ.
ಅಯ್ಯೋ.
ಛೀ, ಎಷ್ಟ್ ಹೊಲಸು ಅದಾರಪ್ಪ ಈ ಹಾಂಟ್ಯಾಗಳು. ಅವ್ನ ಚಡ್ಡ ಹೇತಾತ, ಅವ್ನ ಜೋಡಿ ಅವ ಆತ, ಅವ ಸಪೋರ್ಟಿಂಗ್ ಆತ. ಹೊಲಸಪ್ಪ, ಮತ್ ಬಂದ್ರ ಕಿರಿಕಿರಿ ನಡಿಯ ಕಡೆ, ಎದ್ ಹೋಗುನ ಕಡಿ.
ಪಾಕ
ಹೊಲಸು ಕೆಟ್ಟ ನಾರಾಕತ್ತಾವ ಮೊದ್ಲೇ.
ಹಡ್ಸಿ ಮಕ್ಕಳು ಒಯ್ದ.